Varthur Santhosh ಅವರಿಗೆ ಒಂದು ಪ್ರೀತಿಯ ತಂಗಿ ಯಾರಪ್ಪ ಅಂದ್ರೆ ಈಶಾನಿ ಅವರು. ಬಿಗ್ ಬಾಸ್ ನಲ್ಲಿ ತುಂಬಾ ಚೆನ್ನಾಗಿ ಕಾಣಿಸಿಕೊಂಡಂತ ವ್ಯಕ್ತಿ ಅಂದ್ರೆ Varthur Santhosh. ಅದೇ ರೀತಿ ಈಶಾನಿ ಅವರು ಕೂಡ ತುಂಬಾ ಚೆನ್ನಾಗಿ ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡುವ ಮೂಲಕ ಗಮನ ಸೆಳೆದಿದ್ರು. ಆಚೆ ಬಂದ್ಮೇಲೂ ಕೂಡ ಅದೇ ರೀತಿಯ ಒಂದು ಪ್ರೀತಿಯ ಬಾಂಧವ್ಯ ಕಾಪಾಡ್ಕೊಂಡಿದ್ದಾರೆ. ಈಶಾನಿ ಅವರನ್ನ Varthur Santhosh ಅವರು ತಂಗಿ ಅಂತ ಸ್ವೀಕರಿಸಿದ್ದಾರೆ. ಅದೇ ರೀತಿ ಈಶಾನಿ ಅವರು ಕೂಡ ವರ್ತೂರ್ ಅವರನ್ನ ಅಣ್ಣ ಅಂತ ಸ್ವೀಕರಿಸಿದ್ದಾರೆ. ಉತ್ತಮವಾದಂತಹ ನಂಟು ಇದೆ. ಒಂದು ಮನೆಯ ಫಂಕ್ಷನ್ ಕಾರ್ಯಕ್ರಮಕ್ಕೆ, ವರ್ತೂರ್ ಅವರ ಮನೆಯ ಫಂಕ್ಷನ್ ಕಾರ್ಯಕ್ರಮಕ್ಕೆ ಈಶಾನಿ ಅವರು ಕೂಡ ಬಂದಿರ್ತಾರೆ. ಸೊ ಈಶಾನಿ ಅವರಿಗೆ ಸನ್ಮಾನವನ್ನು ಕೂಡ ಮಾಡಿರ್ತಾರೆ Varthur Santhosh. ಅಷ್ಟು ರೆಸ್ಪೆಕ್ಟ್ಫುಲ್ ಆಗಿದ್ದಾರೆ ಇಬ್ರು ಕೂಡ. ಪ್ರತಿಯೊಬ್ಬರಿಗೂ ಕೂಡ Varthur Santhosh ಅಂದ್ರೆ ಇಷ್ಟ. Varthur Santhosh ಅವರು ಪ್ರತಿಯೊಬ್ಬರಿಗೂ ಕೂಡ ರೆಸ್ಪೆಕ್ಟ್ ಕೊಡ್ತಾರೆ, ಅದ್ರಲ್ಲಿ ಡೌಟ್ ಇಲ್ಲ. ಸಾಕಷ್ಟು ಜನರಿಗೆ ಹೆಲ್ಪ್ ಅನ್ನು ಕೂಡ ಮಾಡಿದ್ದಾರೆ. ಸಾಕಷ್ಟು ಕಾರ್ಯಕ್ರಮಗಳು, ಸಾಕಷ್ಟು ರೀತಿಯಲ್ಲಿ ಬೇರೆ ಬೇರೆ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ ಆಗಿರ್ಬೋದು, ಉದ್ಘಾಟನಾ ಕಾರ್ಯಕ್ರಮ, ಸೊ ಪ್ರತಿಯೊಂದು ಕಡೆ ಕೂಡ ಹೋಗಿ ವಿಸಿಟ್ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಊರುಗಳಿಗೆ ಹೋಗಿ ಒಂದು ಫಂಕ್ಷನ್ ಗಳಿಗೆಲ್ಲ ಕರೀತಾರಲ್ಲ, ಸೊ ಅಲ್ಲಿಗೆ ವಿಸಿಟ್ ಕೂಡ ಮಾಡ್ತಾ ಇದ್ದಾರೆ. Varthur Santhosh ಅವರನ್ನ ಪ್ರತಿಯೊಬ್ರು ಕೂಡ ಹಳ್ಳಿಕರ್ ಅಂತಾನೆ ಒಂದು ಗುರುತಿಸ್ಕೊಂಡಿದ್ದಾರೆ. ಒಂದು ರೀತಿಯಲ್ಲಿ ಪ್ರೀತಿ ವಿಶ್ವಾಸದಿಂದ ವರ್ತೂರ್ ಅವರನ್ನ ಜೈಕಾರ ಕೂಡ ಹಾಕ್ತಾರೆ. ತುಂಬಾನೇ ಚೆನ್ನಾಗಿ ವರ್ತೂರ್ ಅವರು ಜನರನ್ನ ಕಾಣ್ತಾರೆ, ಎಲ್ಲರನ್ನೂ ಕೂಡ ಪ್ರೀತಿಯಿಂದ ಮಾತನಾಡಿಸ್ತಾರೆ. ಅದಕ್ಕೇನೆ ವರ್ತೂರ್ ಅವರು ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗೋದು. ವರ್ತೂರ್ ಅವರ ಪ್ರೀತಿಯ ತಂಗಿ ಈಶಾನಿ ಅವರು ಅಂತ ಹೇಳ್ಬೋದು. ವರ್ತೂರ್ ಈಗಲೂ ಕೂಡ ಎಲ್ಲಾ ಬಿಗ್ ಬಾಸ್ ಮಂದಿಯ ಜೊತೆ ಕೂಡ ಟಚ್ ನಲ್ಲಿ ಇದ್ದಾರೆ. ತುಂಬಾ ಚೆನ್ನಾಗಿ ಒಂದು ರೀತಿಯಲ್ಲಿ ಗೇಮ್ ಕೂಡ ಬಂದಿತ್ತು. ಬಿಗ್ ಬಾಸ್ ನ ಇಷ್ಟು ದಿವಸಗಳ ಕಾಲ ಅಂದ್ರೆ 3 ತಿಂಗಳ ಕಾಲ ಎಂಜಾಯ್ ಮಾಡಿದ್ವಿ. ಬಿಗ್ ಬಾಸ್ ನ ಈಗ ತುಂಬಾನೇ ಜನ ಕೂಡ ಮಿಸ್ ಮಾಡ್ಕೊಳ್ತಿದ್ದಾರೆ. ಮತ್ತೊಮ್ಮೆ ಯಾವಾಗ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ ಅಂತ ಕೂಡ ವೇಟ್ ಮಾಡ್ತಿದ್ದಾರೆ. ಮುಂದಿನ ಸೀಸನ್ ತನಕ ವೇಟ್ ಮಾಡ್ಲೇಬೇಕಿದೆ. ಒಟ್ಟಿನಲ್ಲಿ ಈ ಸೀಸನ್ ಅಂತೂ ತುಂಬಾ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಇತ್ತು. ಪ್ರತಿಯೊಬ್ರು ಕೂಡ ಚೆನ್ನಾಗಿ ಆಟ ಆಡಿ ಎಲ್ಲರಿಗೂ ಕೂಡ ಮನೋರಂಜನೆ ಕೊಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ವರ್ತೂರ್ ಅವರು ಕೂಡ ಅಷ್ಟೇ ತುಂಬಾನೇ ಗಮನ ಸೆಳೆದಿದ್ದಾರೆ.